ಕುಡಿಯುವ ನೀರಿನ ತೊಂದರೆಯಾಗದಂತೆ ನೋಡಿಕೊಳ್ಳಿ ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಶಾಸಕ ಯಶವಂತರಾಯಗೌಡ ಪಾಟೀಲ್ ಸೂಚಿಸಿದರು. ಇಂಡಿ ನಗರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕುಡಿಯುವ ನೀರಿನ ಟಾಸ್ಕ್ ಫೋರ್ಸ್ ಸಭೆ ನಡೆಸಿ ಅನೇಕ ಕಡೆಗಳಲ್ಲಿ ಜನ ಮತ್ತು ಜಾನುವಾರುಗಳಿಗೆ ಜನವಸತಿಗಳಲ್ಲಿ ಇನ್ನು ಮುಂದೆ ನೀರಿನ ತೊಂದರೆ ಅನುಭವಿಸುವ ಹಾಗೂ ಅನುಭವಿಸುತ್ತಿರುವ ಅನೇಕ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳಿಂದ ಸಮಸ್ಯೆಗಳ ಮಾಹಿತಿ ಪಡೆದು ತಾಲೂಕಾಡಳಿತಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಹಾಗೂ ಜಾನುವಾರುಗಳಿಗೆ ನೀರು, ಮೇವು ಇರುವಂತಹ ಸ್ಥಳ ಮತ್ತು ಜನರ ಅಭಿಪ್ರಾಯ ಸಂಗ್ರಹಿಸಿ ಅಂತಲ್ಲಿ ನಿರ್ಮಿಸುವ ಕಾರ್ಯ ಮಾಡಿ ಎಂದು ಅವರು ಹೇಳಿದರು.
ಪಂಚಾಯತಿಗೆ ಅವಕಾಶ ಇತ್ತಂದ್ರೆ ಗ್ರಾಮ ಪಂಚಾಯತಿ ಮಾಡ್ರಿ. ಕೊನೆಗೆ ಎಲ್ಲೂ ಅವಕಾಶ ಇಲ್ಲ ಅಂದ್ರೆ ನನ್ನ ಶಾಸಕರ ನಮ್ಮದೇನು ಪ್ರದೇಶ ಅಭಿವೃದ್ಧಿ ಅನುದಾನ ಇಪ್ಪತ್ತೈದು ಕಡೆ ಅಡಿಷನಲ್ ಕೇರ್ ತಗೊಂಡ್ರಲ್ಲ. ಇವತ್ತು ಕೆರೆಯಾಗ ನೀರು ಅದ ಅಂತೇಳಿ ಅವ್ರು ಮಾತಾಡತ್ತೀವಿ. ಇಲ್ಲಿ ಪಂಚಾಯತಿಗೆ ಅವಕಾಶ ಇತ್ತಂದ್ರೆ ಗ್ರಾಮ ಪಂಚಾಯತಿ ಮಾಡ್ರಿ. ಕೊನೆಗೆ ಎಲ್ಲೂ ಅವಕಾಶ ಇಲ್ಲ ಅಂದ್ರೆ ನನ್ನ ಶಾಸಕರ ನಮ್ಮದೇನು ಪ್ರದೇಶ ಅಭಿವೃದ್ಧಿ ಅನುದಾನ ಇಪ್ಪತ್ತೈದು ಕೋಟಿ ಕೊಡೋದಂದ್ರೆ.
ಈ ಸಂದರ್ಭದಲ್ಲಿ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.